ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Kailasagiri ಪರ್ವತ ಇರುವಂತಹದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ. ಕೈವಾರದಿಂದ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಕೈಲಾಸ ಪರ್ವತ. ನಾವಿಲ್ಲಿ ಪಾರ್ಕಿಂಗ್ ಏರಿಯಲ್ಲಿ ನಾವು ಎಂಟರ್ ಆದ ತಕ್ಷಣ ನೋಡ್ತಾ ಇದ್ವಿ, ಪಾರ್ಕಿಂಗ್ ಏರಿಯಾ ಇದು. ದೇವಸ್ಥಾನಕ್ಕೆ ದಾರಿ ಅಂತ ಕೂಡ ತೋರಿಸಿದ್ದಾರೆ. ಅದಾದ ನಂತರ ಸಣ್ಣದಾದಂತಹ ಒಂದು ಮೃಗಾಲಯ ಇದೆ. ಹಾಗೆ ಸಣ್ಣದಾದಂತಹ ಒಂದು ಕಾಡಿನ ಥರ ಇರುವಂತಹ ಈ ವಾತಾವರಣದಲ್ಲಿ ಕೈಲಾಸ ಪರ್ವತ ನಾವು ಕಾಣಬಹುದು. ಈ ಬೆಟ್ಟವನ್ನು ಕೊರೆದು ಗುಹೆಗಳನ್ನು ಮಾಡಿದ್ದಾರೆ. ಆ ಗುಹೆಗಳನ್ನು ನೋಡೋದಕ್ಕೆ ಅಂತಾನೆ ನಾವು ಹೊರಟಿದ್ದೆವು ಇವತ್ತಿನ ಇವತ್ತಿನ ದಿನದಂದು. ಬೆಂಗಳೂರಿನಿಂದ ಸುಮಾರು ಐವತ್ತಾರು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಕೈಲಾಸ ಪರ್ವತ. ನೋಡ್ತಿದ್ದೀವಿ ನಾವು ಗುಹೆಯ ಒಂದು ಹೊರಗಡೆಯ ಒಂದು ನೋಟವನ್ನ. ಗುಹೆಯ ಹೊರಗಡೆ ನಾವು ನಾಲ್ಕು ಆ, ಗುಹೆಯ ದ್ವಾರಗಳನ್ನು ನೋಡ್ತೀವಿ. ಅದಾದ ನಂತರ ಆ ಗುಹೆಯ ಹೊರಗಡೆ ಎಷ್ಟು ಸೆಕೆ ಇದೆ ಅಷ್ಟೇ ತಂಪಿನ ಅನುಭವ ನಮಗೆ ಒಳಗಡೆ ಕೂಡ ಸಿಗುತ್ತೆ. ನಾವು ಹೊರಗಡೆ ಈಗ ನಿಂತಿದ್ದೀವಿ, ತುಂಬಾನೇ ಸೆಕೆ ಆಗ್ತಾ ಇದೆ ಸಮ್ಮರ್ ಆಗಿರೋದ್ರಿಂದ. ಒಳಗಡೆ ಹೋಗೋಣ. ಇಲ್ಲಿ ಆ, ಹಬ್ಬ ಆಗಿದ್ದರಿಂದ ಆ, ಹಬ್ಬದ ವಿಶೇಷ ವಾತಾವರಣ ಕೂಡ ಇತ್ತು. ಬನ್ನಿ ಗುಹೆಯ ಒಳಗಡೆ ಹೋಗೋಣ.
నాదించినిదే నారదాదులచే వీధి వీధులనే విష్ణు కథ. నాదించినిదే నారదాదులచే వీధి వీధులనే విష్ణు కథ. వినరో భాగ్యము విష్ణు కథ. వినుబలమిదివో విష్ణు కథ. వినరో భాగ్యము విష్ణు కథ. ఆ.
ನೋಡಿದ್ರಲ್ಲ ಹೊರಗಿನ ಒಂದು ನೋಟವನ್ನ. ಕೈಲಾಸ ಪರ್ವತ ಚಿಂತಾಮಣಿಯಿಂದ ನಾಲ್ಕು ಕಿಲೋಮೀಟರ್ ದೂರ, ಕೈವಾರದಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ನಾವು ಪರ್ವತದ ಹೊರಗಡೆ ಕೈಲಾಸದಷ್ಟೇ ಅನುಭವ ನಮಗೆ ಸಿಗುತ್ತೆ. ಅದ್ಭುತವಾದಂತಹ ರುದ್ರ ರಮಣೀಯವಾದಂತಹ ನೋಟವನ್ನ ನೋಡ್ತಾ ಇದ್ವಿ ಕೈಲಾಸ ಪರ್ವತದ ಹೊರಗಡೆ.
అచ్చరలెల్లను పాడేరనివో అచ్చరలెల్లను పాడే అచ్చరలెల్లను పాడేరు గంధర్వ పతులెల్ల వేడు విష్ణునరీదుల విభుడే దీనిదే.
ಹ್ಮ್ ಇನ್ನು ಬನ್ನಿ ಒಳಗಡೆ ಹೋಗೋಣ. ಗುಹೆ ಒಳಗಡೆ ಹೇಗಿದೆ ನೋಡಿ. ಒಳಗಡೆ ಈ ರೀತಿ ದೊಡ್ಡದಾದಂತಹ ಒಂದು ಸಭಾಂಗಣ ಇದೆ, ಒಂದು ದೊಡ್ಡದಾದ ಹಾಲ್. ಇಲ್ಲಿ ಯಾವುದೇ ರೀತಿಯ ಹಬ್ಬ ಹರಿದಿನ, ಹುಣ್ಣಿಮೆ, ಅಮಾವಾಸ್ಯೆಗಳಂದು ವಿಶೇಷವಾದ ಪೂಜೆಗಳು ಈ ಜಾಗದಲ್ಲಿ ನಡೆಯುತ್ತೆ. ಗುಹೆಯ ಒಳಗಡೆ ಸುಮಾರು ಒಂದು ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರವರೆಗೂ ಜನ ಒಳಗಡೆ ಕುತ್ಕೋಬಹುದು ಅಟ್ ಎ ಟೈಮ್. ಆ ರೀತಿಯ ಒಂದು ದೊಡ್ಡದಾದಂತಹ ಜಾಗ ಇದು. ಬೆಟ್ಟ, ಬೆಟ್ಟದ ಒಳಗಡೆ ಕಲ್ಲನ್ನ ಕೊರೆದು ಮಾಡಿರುವಂತಹ ಒಂದು ಗುಹೆ ಇದು, ಮಾನವ ನಿರ್ಮಿತ ಗುಹೆ. ಅದಾದ ನಂತರ ನಾವಿಲ್ಲಿ ಆ ಗುಹೆಯ ಎಡಗಡೆಗೆ ನೋಡೋದಾದ್ರೆ ಹೋಮಕುಂಡವನ್ನ ನೋಡ್ತೀವಿ. ಅದು ಕೂಡ ಒಂದು ಗುಹೆಯಲ್ಲಿ ಇದೆ. ಅದ ಅದರ ಮುಂದ್ಗಡೆನೆ ಈ ಸ್ಟೇಜ್ ಅನ್ನ ನೋಡ್ತೀವಿ. ಇಲ್ಲಿ ವಿಶೇಷ ಕಾರ್ಯಕ್ರಮಗಳು, ಉದಾಹರಣೆಗೆ ಶಿವರಾತ್ರಿ ಹಬ್ಬ ಆಗಿದ್ರಿಂದ ಇಲ್ಲಿ ಗಿರಿಜಾ ಕಲ್ಯಾಣೋತ್ಸವ ನಡೀತಾ ಇತ್ತು. ಆ ವಿಶೇಷ ಸಂದರ್ಭವನ್ನ ಕೂಡ ನಾವು ಕಣ್ತುಂಬಿಕೊಳ್ತಾ ಇದ್ದೀವಿ. ಈಗ ಗುಹೆಯ ಒಳಗಡೆ ಯಾವ ರೀತಿಯ ಒಂದು ಹವಾಮಾನ ಅಥವಾ ವಾತಾವರಣ ಇರುತ್ತೆ ಅಂದ್ರೆ, ಹೊರಗಡೆ ತುಂಬಾ ಸೆಕೆ ಆಗುತ್ತೆ ನಮ್ಗೆ, ಆದ್ರೆ ಒಳಗಡೆ ಹೋದ್ರೆ ತುಂಬಾ ತಂಪಾಗಿ ಇರುತ್ತೆ. ನೋಡಿ, ನಾವು ಗುಹೆಯ ಒಂದು ನೋಟವನ್ನ ಈ ರೀತಿಯಾಗಿ ಸುತ್ತಲೂ ಕೂಡ ಕಾಣ್ಬೋದು. ನೀವೇನಾದ್ರೂ ಭೇಟಿ ಕೊಟ್ರೆ ಆ ವಿಶೇಷ ಸಂದರ್ಭಗಳಲ್ಲಿ ಭೇಟಿಯನ್ನ ಕೊಡಿ, ತುಂಬಾನೇ ಅದ್ಭುತವಾದಂತಹ ಒಂದು ಅನುಭವವನ್ನ ಕೂಡ ಪಡ್ಕೋಬಹುದು. ವಾರಾಂತ್ಯದಲ್ಲಿ ಅಂದ್ರೆ ನಾವು ಯಾವಾಗ ವಾರಕ್ಕೆ ಒಂದ್ಸಲ ಸ್ಯಾಟರ್ಡೆ ಸಂಡೇ ಅಂತ ಪ್ಲಾನ್ ಮಾಡಿಕೊಂಡ್ರು ಒಂದೇ ದಿನದಲ್ಲಿ ನಾವು ಈ ಒಂದು ಕೈಲಾಸ ಪರ್ವತವನ್ನ ನೋಡ್ಕೊಂಡು ಬರ್ಬೋದು. ಬೆಂಗಳೂರಿಂದ ಸುಮಾರು ಐವತ್ತಾರು ಕಿಲೋಮೀಟರ್ ದೂರ ಇದೆ. ಅದೇ ನಾವು ಚಿಂತಾಮಣಿಯಿಂದ ಹೋಗ್ತೀವಿ ಅಂದ್ರೆ ಅಲ್ಲಿಂದ ನಾಲ್ಕು ಕಿಲೋಮೀಟರ್ ಇದೆ. ನಾವು ಇಲ್ಲ ಕೈವಾರದಿಂದ ಹೋಗ್ತೀವಿ ಎಚ್ ಕ್ರಾಸಿಂದ ಅಂದ್ರೆ ಅಲ್ಲಿಂದ ನಮಗೆ ಸುಮಾರು ಏಳು ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಕೈಲಾಸ ಪರ್ವತ. ನಾವಿಲ್ಲಿ ನೋಡ್ತಾ ಇದ್ವಿ ಆ ಹೋಮಕುಂಡವನ್ನ. ಇಲ್ಲೇನೆ ಹೋಮಕುಂಡ ಆ ಪೂಜೆಗಳು ನಡೆಯುವಂತಹದ್ದು. ಹೋಮ ಹವನ ಎಲ್ಲವನ್ನು ಕೂಡ ಈ ಜಾಗದಲ್ಲಿ ಮಾಡ್ತಾರೆ. ಇದು ಕೂಡ ಗುಹೆಯ ಒಳಗಡೆ ಇದೆ. ಅಲ್ಲಿ ನಾವು ನೋಡಿಕೊಂಡು ಮುಂದೆ ಒಂದು ನೆಕ್ಸ್ಟ್ ಗುಹೆಗೆ ನಾವು ಹೋದ್ರೆ, ಸೆಕೆಂಡ್ ಡೋರ್ಗೆ ಹೋದ್ರೆ ಅಲ್ಲಿ ನಾವು ಗಣಪತಿಯ ಒಂದು ಅದ್ಭುತವಾದ ಗುಹಾ ದೇವಾಲಯ ನೋಡ್ತೀವಿ. ಶಿವ ಪಾರ್ವತಿಯರ ಪುತ್ರ ಗಣಪತಿ. ಗಣಪತಿಯ ಗುಹೆಗೆ ನಾವೀಗ ಹೋಗ್ತಾ ಇದ್ದೀವಿ. ಗಣಪತಿಯ ದರ್ಶನವನ್ನ ಮಾಡಿಕೊಂಡು ಗುಹೆಯನ್ನ ನಾವು ವೀಕ್ಷಣೆ ಮಾಡ್ತಾ ಮುಂದೆ ನಾವು ಸಾಗಿದ್ರೆ ನೆಕ್ಸ್ಟ್ ಒಂದು ಗುಹೆಯ ಒಳಗಡೆ ನಾವು ಮಹಾದೇವನ ದರ್ಶನವನ್ನ, ಅಂದ್ರೆ ಶಿವದೇವರ ದರ್ಶನವನ್ನ ಪಡ್ಕೊಳ್ತೀವಿ. ಗುಹೆಯಲ್ಲಿ ಇಲ್ಲಿ ನಾವೀಗ ನೋಡ್ತಾ ಇರೋದು ಸಭಾಂಗಣ, ದೊಡ್ಡದಾದಂತಹ ಒಂದು ಸಭಾಂಗಣ. ಗುಹೆಯ ಒಳಗಡೆ ಕಲ್ಲನ್ನ ಕೊರದೇನೆ ಮಾಡಿರುವಂತಹ ಒಂದು ಗುಹೆ ಇದು, ದೊಡ್ಡದಾದಂತಹ ಗುಹೆ. ಇಲ್ಲಿ ಕಲ್ಯಾಣೋತ್ಸವ ನಡೀತಾ ಇದೆ, ಗಿರಿಜಾ ಕಲ್ಯಾಣೋತ್ಸವ. ಆ ದೃಶ್ಯಗಳನ್ನ ಕೂಡ ನೋಡ್ತಾ ಇದ್ದೀವಿ ನಾವೀಗ. ಶಿವ ಪಾರ್ವತಿಯರನ್ನ ಈಗ ಆ ಒಂದು ನಾಲ್ಕು ಮುಖಗಳ ಶಿವ ಪರಮಾತ್ಮನ ಸನ್ನಿಧಾನಕ್ಕೆ ಆ ಹೋಗ್ತಿದ್ದಾರೆ. ಈಗ ಮೊದಲಿಗೆ ಗಣೇಶನ ಪೂಜೆ ನಡೆಯುತ್ತೆ. ವಿಘ್ನ ನಿವಾರಕ ಗಣೇಶನ ಪೂಜೆ ಆದ್ಮೇಲೆ ನಾಲ್ಕು ಮುಖಗಳ ದಿವ್ಯವಾದ ಸಾನ್ನಿಧ್ಯ, ಶಿವನ ಸಾನ್ನಿಧ್ಯವನ್ನ ನೋಡ್ತೀವಿ. ಮಂಟಪ, ಕಲ್ಲಿನ ಮಂಟಪ, ಗುಹೆಯ ಒಳಗಡೆ ಕಲ್ಲಿನ ಮಂಟಪ, ಮಂಟಪದ ಒಳಗಡೆ ನಾಲ್ಕು ಮುಖಗಳ ಶಿವದೇವರನ್ನ ದರ್ಶನ ಮಾಡ್ಕೊಳ್ತೀವಿ. ನೋಡಿದ್ವಲ್ಲ, ಅದ್ಭುತವಾದಂತಹ ಒಂದು ಕೈಲಾಸ ಪರ್ವತ ಇದು. ನಾವು ಒಂದು ದಿನದಲ್ಲಿ ಆರಾಮಾಗಿ ನೋಡ್ಕೊಂಡು ಬರ್ಬೋದು. ಆ ಶಿವ ಪಾರ್ವತಿಯರ ದಿವ್ಯವಾದ ಸನ್ ಸನ್ನಿಧಾನ ಇದು. ಮಂಟಪದ ಒಳಗ, ಗುಹೆಯ ಒಳಗಡೆ ಮಂಟಪ, ಮಂಟಪದ ಒಳಗೆ ನಾಲ್ಕು ನಾಲ್ಕು ಮುಖಗಳ ಶಿವದೇವರ ಲಿಂಗ ರೂಪವನ್ನ ಕೂಡ ನಾವು ಕಣ್ತುಂಬ್ಕೋಬಹುದು. ವಾರದಲ್ಲಿ ಆ ವೀಕೆಂಡಲ್ಲಿ ನಾವು ಭೇಟಿ ಕೊಡಬಹುದಾದಂತಹ ದಿವ್ಯವಾದಂತಹ ಸಾನ್ನಿಧ್ಯ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.